ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲೇ ಇಷ್ಟರ ಮಟ್ಟಿಗೆ ಆರೋಪಗಳನ್ನು ಹೊತ್ತಿರೋದು, ಏಕಕಾಲಕ್ಕೆ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿ ಮತ್ತು ಇನ್ನೂ ಕೂಡ ಶಾಸಕ ಸ್ಥಾನದಲ್ಲಿ ಮುಂದುವರಿತಾ ಇರೋ ವ್ಯಕ್ತಿ ಅಂದರೆ ಅದು ಬಹುಶಃ ಬಿಜೆಪಿ ಶಾಸಕರಾಗಿರೋ ಮುನಿರತ್ನ ಅವರು ಒಬ್ಬರೇನೆ. ಅಧಿಕಾರಕ್ಕೋಸ್ಕರ ತನ್ನದೇ ಪಕ್ಷದವರ ಮೇಲೆ ಹನಿ ಟ್ರ್ಯಾಪನ್ನು ಮಾಡಿಸೋ ಏಕೈಕ ವ್ಯಕ್ತಿಯೂ ಕೂಡ ಈ ಮುನಿರತ್ನ ಅವರೇ ಅನ್ನೋ ಆರೋಪಗಳು ಇದ್ದಾವೆ. ಹಾಗೆಯೇ ತನ್ನದೇ ಪಕ್ಷದ ತನ್ನದೇ ಕಾರ್ಯಕರ್ತರಿಂದ ಸಾರ್ವಜನಿಕವಾಗಿ ಮೊಟ್ಟೆ ಏಟನ್ನು ತಿಂದು ಸ್ಕ್ಯಾನನ್ನು ಮಾಡಿಸಿ 2 ದಿನ ಬೆಡ್ ರೆಸ್ಟನ್ನು ತೆಗೆದುಕೊಂಡಿರೋ ವ್ಯಕ್ತಿಯು ಕೂಡ ಈ ಮುನಿರತ್ನ ಒಬ್ಬನೇ ಅನ್ನೋ ಮಾತುಗಳು ಕೂಡ ಈ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಜಾತಿ ನಿಂದನೆ, ಅತ್ಯಾಚಾರ, ಹನಿಟ್ರ್ಯಾಪ್, ಭ್ರಷ್ಟಾಚಾರ, HIV ಹರಡೋ ದುಷ್ಕೃತ್ಯದ ಆರೋಪ ಸೇರಿ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸ್ತಾ ಇರೋ ಶಾಸಕ ಮುನಿರತ್ನ ಜಾಮೀನನ್ನು ಪಡೆದು ಜೈಲಿನಿಂದ ಹೊರಬಂದ ಕೂಡಲೇ ಬೆಂಗಳೂರಿಗೆ ಕೆಲಸವನ್ನ ಅರಸಿ ಬಂದು ಜೀವನವನ್ನ ನಡೆಸ್ತಾ ಇರೋ ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನ ತೋರಿಸಿದ್ದ. ಆತನ ದರ್ಪಕ್ಕೆ 70 ಕುಟುಂಬಗಳ ಬದುಕು ಬೀದಿಗೆ ಬಂದಿತ್ತು. ದೇಶದಲ್ಲಿ ಅತಿ ನೀಚ ಆರೋಪಗಳನ್ನ ಹೊತ್ತಿರೋ ವ್ಯಕ್ತಿಗಳಲ್ಲಿ ಮುನಿರತ್ನ ಕೂಡ ಒಬ್ರು ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದೆ. ಇಷ್ಟೆಲ್ಲ ನೀಚ ಕೃತ್ಯಗಳನ್ನು ಮಾಡಿರೋ ಮುನಿರತ್ನಗೆ ಒಂದು ಸ್ವಲ್ಪನೂ ಕೂಡ ತಪ್ಪಿತಸ್ಥ ಭಾವನೆ ಅನ್ನೋದೇ ಇಲ್ಲ. ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ವಿಧಾನಸೌಧದಲ್ಲೇ ಭಾವುಕರಾಗಿ ಮಾತಾಡಿದ್ದಾರೆ. ಸಚಿವರು ಹಾಗೂ ಕೇಂದ್ರದ ಮುಖಂಡರಿಗೂ ಹನಿ ಟ್ರ್ಯಾಪ್ ಅನ್ನ ಮಾಡಲಾಗಿದೆ ಅಂತ ಕೆಲ ಸಚಿವರೇ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ವಿಚಾರವಾಗಿ ಮಾತನಾಡಿದ ರಾಜರಾಜೇಶ್ವರಿ ಶಾಸಕ ಮುನಿರತ್ನ, ಹನಿಟ್ರ್ಯಾಪ್ ಟೀಮ್ ಯಾರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ರೀತಿ ಇವರು ಮಾತಾಡ್ತಾ ಇದ್ದಾರೆ, ನನಗೆ ಮಾನಸಿಕವಾಗಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಅಂತ ಭಾವುಕರಾಗಿ ಮಾತಾಡಿದ್ದಾರೆ. ಈ ವೇಳೆ ದೇವರ ಫೋಟೋವನ್ನ ತೋರಿಸಿ ದೇವರ ಮೇಲೆ ಆಣೆ ಪ್ರಮಾಣವನ್ನ ಮಾಡಿದ್ರು. ಈ ವಿಚಾರವಾಗಿ ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸಂತ್ರಸ್ತ ಮಹಿಳೆ ಮತ್ತು ಲಗ್ಗೆರೆ ನಾರಾಯಣಸ್ವಾಮಿ, ವೇಲು ನಾಯ್ಕರವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರ ಮತ್ತು ಹನಿ ಟ್ರ್ಯಾಪ್ಗೆ ಸಂಬಂಧಿಸಿದಂತೆ ರಾಮನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದೆ. ಅಂದಿನಿಂದಾನೂ ಕೂಡ ಮುನಿರತ್ನ ನನಗೆ ಕರೆ ಮಾಡಿ ನಿಂದಿಸಿದ್ದಾರೆ, ಕೊಲೆ ಬೆದರಿಕೆಯನ್ನ ಹಾಕಿದ್ದಾರೆ. ಆದರೆ ಸರ್ಕಾರದಿಂದ ನಮಗೆ ರಕ್ಷಣೆ ದೊರೆತಿಲ್ಲ ಅಂತ ಸಂತ್ರಸ್ತ ಮಹಿಳೆ ಆರೋಪ ಮಾಡಿದ್ದಾರೆ. ಗುರುವಾರ ವಿಧಾನಸಭೆಯಲ್ಲಿ ಹನಿ ಟ್ರ್ಯಾಪ್ ವಿಚಾರ ಚರ್ಚೆ ಆಗಿದೆ. ಮುನಿರತ್ನ ತಾವೊಬ್ಬ ನಿರಪರಾಧಿ, ಅತ್ಯಾಚಾರವನ್ನ ಎಸಗಿಲ್ಲ ಅನ್ನುವಂತೆ ಮಾತಾಡಿದ್ದಾರೆ. ಆದರೆ ಆತನ ದುಷ್ಕೃತ್ಯಗಳು ಒಂದೆರಡಲ್ಲ, ತನ್ನ ಜೊತೆಗಿರೋ ಗನ್ ಮ್ಯಾನ್ಗಳನ್ನ ತನ್ನ ಕೆಟ್ಟ ಕೆಲಸಗಳಿಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನನ್ನ ಮೇಲೆ ಅತ್ಯಾಚಾರ ಎಸಗಿಲ್ಲ ಅಂತ ಆದರೆ ಶಿವರಾತ್ರಿ ಹಬ್ಬದಂದು ಪ್ರಮಾಣ ಮಾಡುವಂತೆ ಸವಾಲನ್ನ ಹಾಕಿದ್ದೆ. ಮುನಿರತ್ನ ವಿರುದ್ಧ ರಾಮನಗರದಲ್ಲಿ ಅತ್ಯಾಚಾರ ದೂರನ್ನ ದಾಖಲು ಮಾಡಿದ್ದೆ. ಪ್ರಕರಣ ಸಂಬಂಧ ಪೊಲೀಸ್ ಆಯುಕ್ತರಿಗೆ ಸಂಪೂರ್ಣ ಮಾಹಿತಿಯನ್ನ ನೀಡಿದೆ. ಪ್ರಕರಣ ದಾಖಲಾದ ನಂತರ ಮುನಿರತ್ನ ನನಗೆ ಫೋನ್ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ ನನಗೆ ನಿಂದನೆ ಮಾಡಿದ್ದಾನೆ. ನನ್ನ ಮಕ್ಕಳನ್ನ ಕೊಲ್ಲೋದಾಗಿ ಬೆದರಿಕೆಯನ್ನ ಹಾಕಿದ್ದಾನೆ.
15 ವರ್ಷದ ಮೊಮ್ಮಗಳು ಮೊಮ್ಮಗಳು ಅಂತ ಕಿಚ್ಚಾಡ್ತೀಯ, ಕೂಗಾಡ್ತೀಯ. ನಮ್ಮ ಮಕ್ಕಳು ಮಕ್ಕಳಲ್ವಾ ಮೇಡಮ್? ನಮ್ಮ ಮಕ್ಕಳ ಮೇಲೆ ಲಾರಿ ಹತ್ತಿಸ್ತೀನಿ, HIV injection ಕೊಡಿಸ್ತೀನಿ ಅಂತ ಹೇಳಿ ನನಗೆ 4 ವರ್ಷ ನರ್ಕ ನರ್ಕ ಅನುಭವಿಸಿದೀನಿ ಮೇಡಮ್.
ಆದರೆ ಸರ್ಕಾರದಿಂದ ನಮಗೆ ಯಾವುದೇ ರಕ್ಷಣೆ ದೊರೆತಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇಬ್ಬರು ಪ್ರಭಾವಿ ನಾಯಕರಿಗೆ ಮುನಿರತ್ನ Honeytrap ಅನ್ನ ಮಾಡಿದ್ದಾರೆ. ಆತ ಬಳಸ್ತಾ ಇದ್ದ ಸ್ಟುಡಿಯೋ ಆರ್ ಅಶೋಕ್ ಅವರ ಮನೆ ಬಳಿ ಇದೆ. ಮುನಿರತ್ನ ಅವರು ವಿಡಿಯೋ ಮಾಡಿ ನನಗೆ ತೋರಿಸ್ತಾ ಇದ್ರು. 15 ವರ್ಷದ ಚಿಕ್ಕ ಹೆಣ್ಣು ಮಗಳನ್ನ ಮುನಿರತ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಹಿಂದೆ ಒಬ್ಬ ಪೊಲೀಸ್ ಅಧಿಕಾರಿ ಒಬ್ಬರಿಗೆ ಕೆಲವು ಲಿಸ್ಟನ್ನು ಕೊಡ್ತೀನಿ, ಅವ್ರ ಕಾಲಿಗೆ ಶೂಟ್ ಮಾಡಿ ರೌಡಿ ಶೀಟರ್ ಮಾಡು ಅಂತ ಹೇಳಿದ್ದ. ಆತ ಕಾಲು ಹಿಡಿದು ಅತ್ತಿದ್ದ. ನನ್ನ ಮುಂದೆನೇ ನಡೆದ ಘಟನೆ ಇದು. ಇಂತಹ ಮುನಿರತ್ನನಿಗೆ ಗನ್ ಮ್ಯಾನ್ ಬೇಕು, ಪ್ರೊಟೆಕ್ಷನ್ ಬೇಕು ಅಂತ ಹೇಳ್ತಾನೆ. ಒಬ್ಬ ರೇಪಿಸ್ಟ್ಗೆ ಗನ್ ಮ್ಯಾನ್ ಬೇಕಾ? ನನ್ನ ಕುಟುಂಬದಲ್ಲಿ ನಾನು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತು. DK Shivakumar ಈ ವಿಚಾರದಲ್ಲಿ ಅವರನ್ನ ಎಳೆದು ತರ್ತಾ ಇದ್ದಾನೆ. DKಶಿ ಯಾಕೆ ಪ್ರಮಾಣವನ್ನ ಮಾಡಬೇಕು? ಸೆಷನ್ ಒಳಗಡೆ ನಾವು ಬರೋಕೆ ಆಗಲ್ಲ ಅಂತ ನೀನು ಈ ರೀತಿ ಮಾತಾಡ್ತಾ ಇದೀಯಾ? ನಾನು ಇರೋ ಅಲ್ಲಿಗೆ ನೀನು ಬಾ, ಇಲ್ಲಾಂದ್ರೆ ಸ್ಪೀಕರ್ ಸರ್ ನೀವು ನನಗೆ ಸೆಷನ್ ಒಳಗಡೆ ಬರೋದಕ್ಕೆ ಅನುಮತಿಯನ್ನ ಕೊಡಿ. ಇದು ನನ್ನ ಕೇಸ್ಗೆ ಸಂಬಂಧಪಟ್ಟಿದ್ದ ಮ್ಯಾಟ್ರ್ ಆಗಿದೆ, ಇದಕ್ಕೆ ನಾನು ಪ್ರಮಾಣವನ್ನ ಮಾಡ್ತೇನೆ, ಗಾಂಧಿ ಪ್ರತಿಮೆ ಬಳಿ ಬಂದು ಪ್ರಮಾಣವನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ದುಬೈನ ಒಂದು ನಂಬರ್ನಿಂದ ನಾನು ವಿದ್ಯಾ ಹಿರೇಮಠ ಅವರ ಜೊತೆಗೆ ಮಾತಾಡಿರೋ ಆಡಿಯೋ ಎಡಿಟ್ ಮಾಡಿ ನನಗೆ ಮುನಿರತ್ನ ಕಳಿಸಿ ಬೆದರಿಕೆಯನ್ನು ಹಾಕ್ತಾ ಇದ್ದಾನೆ. ನನಗೆ ಭದ್ರತೆ ಬೇಕೇ ಬೇಕು. ಆರ್ ಅಶೋಕ್ಗೆ ಇಷ್ಟು ಅನ್ಯಾಯ ಆಗಿದ್ರೂ ಕೂಡ ಮುನಿರತ್ನ ಹೆಗಲ ಮೇಲೆ ಕೈ ಹಾಕ್ತಾರೆ ಅಂದರೆ ಅವರು ಯಾವ ಲೆವೆಲ್ಗೆ ಭಯ ಆಗಿರಬೇಕು. ಮುನಿರತ್ನ ವಿರುದ್ಧ ಕಾನೂನು ಹೋರಾಟದಲ್ಲಿ ನನಗೆ ನ್ಯಾಯ ಸಿಗೋವರೆಗೂ ಕೂಡ ನಾನು ಹೋರಾಟವನ್ನು ಮಾಡ್ತೇನೆ ಅಂತ ಸಂತ್ರಸ್ತೆ ಹೇಳಿದ್ದಾರೆ. ಸಂತ್ರಸ್ತೆ ಮಾತಾಡಿರೋ ವಿಡಿಯೋ ಎಲ್ಲಿದೆ ನೋಡಿ.
ಯಾರಾದ್ರೂ ಆ ಕೆಲಸ ಮಾಡ್ತಾರ? ನನ್ನನ್ನು ಟ್ರ್ಯಾಪ್ ಮಾಡ್ತಾರೆ, ನನ್ನನ್ನು ಟ್ರ್ಯಾಪ್, ಇವನನ್ನೇ ಇವ್ನು ಟ್ರ್ಯಾಪ್ ಮಾಡ್ಕೊಂಡು ಟಿವಿನಲ್ಲಿ ಹಾಕೊಂಡು ನೋಡ್ತಾನಲ್ಲ, ಇದಕ್ಕಿಂತ ಏನಿದೆ? ಯಾರಾದ್ರೂ ಈ ತರ ಮಾಡ್ತಾರ? ಉಮೇಶ್ ರೆಡ್ಡಿಗಿಂತ ಕೀಳ್ಮಟ್ಟದವನು ಇವನು.
ತನಿಖೆ ಕರೆಕ್ಟಾಗಿ ನಡೀತಾ ಇದೆ ಅಂತ ಅನ್ಸುತ್ತೆ?
ತನಿಖೆ ನಡೀತಿದೆ ಸರ್. ಬಟ್ ಏನಂದ್ರೆ ಅವನ ಹತ್ರ ಇರೋ ಎವಿಡೆನ್ಸಸ್ನ ಪೊಲೀಸರು ಒಂದು ಉತ್ತಮವಾದ ರೀತಿನಲ್ಲಿ ಅವನ ಕಡೆಯಿಂದ ತಗೊಳ್ಳೋ ಅಂಥದ್ದು ಕೆಲಸ ಮಾಡ್ತಾ ಇಲ್ಲ. ಅವನ ಹತ್ರ ಇದೆ, ಅವನ ಫೋನ್ ಅವನ ಹತ್ರ ಇದೆ. ಅವನ ಒಂದೇ ಒಂದು ಫೋನು ಸ್ಯಾಮ್ಸಂಗು, 32,000 ರೂಪಾಯಿ ಫೋನು. ಅದನ್ನೊಂದು ತಗೊಳ್ಳಿ ಸಾಕು ಸರ್, ನಿಮ್ಗೇನು ಮುನಿರತ್ನನೂ ಬೇಡ, ನಾನು ಬೇಡ, ಯಾರು ಬೇಡ. ಆ ಫೋನಲ್ಲಿ ಅಷ್ಟು ರಹಸ್ಯಗಳು ಅಡಗಿದೆ.
ನಿಮ್ಗೆ ನ್ಯಾಯ ಸಿಗಿಸ್ತೀವಿ ಅಂತ ಭರವಸೆ ಇದೆಯಾ?
ನಾನು ಹೋರಾಡ್ತೀನಿ ಸರ್, ನಾನು ಬಂದ್ಬಿಟ್ಟಿದ್ದೀನಿ. ಒಂದು ಬರಬಾರ್ದು, ಬಂದ ಮೇಲೆ ಸಾವು, ನನ್ನ ಸಾವು ಕೊನೆ ಕ್ಷಣದವರೆಗೂ ನಾನು ಹೋರಾಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.